ಬಜೆಟ್ನಲ್ಲಿ ರೈತರಿಗೆ ಅನ್ಯಾಯ ಮಾಡಿದ ಸಿದ್ದರಾಮಯ್ಯನಿಗೆ ಹಿಂದೂಗಳಿಗೆ ಬಜೆಟ್ನಲ್ಲಿ ಅನ್ಯಾಯ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರನೇ ಅವರು ಬಜೆಟ್ ಮಂಡನೆ ಮಾಡಿದ್ರು ಆ ಬಜೆಟ್ ನಲ್ಲಿ ನೋಡಿದ್ರೆ ಒಂದು ಪೇಜ್ ಒಂದು ಮುಸ್ಲಿಂ ಒಂದು ರಿಸರ್ವೇಶನ್ ಇಟ್ಟಾರೆ ಹಿಂಗಾಗಿ ಆರ್ ಅಶೋಕ್ನವ್ರು ಏನಂದ್ರೆ ಸಾಬ್ರ ಬಜೆಟ್ ಅಂತಾರಲ್ಲ ಅದಕ್ಕೆ ಸಾಬ್ರ ಬಜೆಟ್ ಆಗಿಬಿಟ್ಟಿತ್ತು ಇರಲಿ ಸಾಬ್ರ ಬಜೆಟ್ ಇರ್ಲಿ ಆದ್ರೆ ಹಿಂದೂಗಳಿಗೆ ಏನ್ ಮಾಡ್ರಪ್ಪ ಏನೂ ಇಲ್ಲ ವಿಶೇಷವಾಗಿ ಬೆಳಗಾವಿ ಬಗ್ಗೆ ಅಂದ್ರೆ ಒಂದು ರೂಪಾಯಿ ಅನಗಣೆ ಬೆಳಗಾವ್ ಸಲುವಾಗಿ ಬೆಳಗಾವ್ ಜಿಲ್ಲೆ ಸಲುವಾಗಿ ಬಿಡುಗಡೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಹೀಗಾಗಿ ಒಟ್ಟಾರಾಗಿ ನೋಡಿದ್ರೆ ಒಂದು ಸಮುದಾಯ ಸೀಮಿತವಾಗಿ ಬಜೆಟ್ ಆಗಿದೆ ಆ ಬಜೆಟ್ ನಾವು ಖಂಡಿಸ್ತೀವಿ ವಿಶೇಷವಾಗಿ ರೈತರಿರಲಿ ಬಡವರಿರಲಿ ಎಸ್ ಸಿ ಎಸ್ ಟಿ ಸಮಾಜ ಮೇಲೆ ಅತಿ ದೊಡ್ಡ ಅನ್ಯಾಯ ಮಾಡಿ ಮೈನಾರಿಟಿ ಸಮಾಜಕ್ಕೆ ಒಂದು ಒಲೆ ಕೊಡೋದಕ್ಕೆ ಕೆಲಸ ಮಾಡಿದ್ದಾರೋ ಅದಕ್ಕೆ ನಾವು ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇದು ಬಜೆಟ್ ಖಂಡಿಸ್ತೀವಿ ಮೊನ್ನೆ ವಿಧಾನಸಭೆಯಲ್ಲಿ ಮಂಡನೆ ಮಾಡಿದಂಥ ಬಜೆಟ್ ಹಿಂದೂ ವಿರೋಧಿ ಬಜೆಟ್ ಆಗಿದ್ದು ಮತ್ತು ಮುಸ್ಲಿಮ ಪರ ಒಂದು ಬಜೆಟನ್ನು ಇವತ್ತು ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಮಂಡನೆ ಮಾಡಿದ್ದಾರೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟನ್ನು ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡ್ಬೇಕಂತ ಹೇಳ್ತಾರೆ ಆದರೆ ಮತೀಯ ಆಧಾರದ ಮೇಲೆ ಯಾರಿಗೂ ಮೀಸಲಾತಿ ಕೊಡಬಾರ್ದಂತದ ಅದಕ್ಕೆ ಸಿದ್ದರಾಮಯ್ಯವರು ಏನು ಬಜೆಟನ್ನು ಮಂಡಿಸ್ತಾ ತೀವ್ರವಾಗಿ ನಾವು ಖಂಡಿಸ್ತೀವಿ ಮತ್ತು ಇವತ್ತು ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿಗೆ ಹಣವನ್ನು ಇಟ್ಟಿಲ್ಲ ನೀರಾವರಿ ಯೋಜನೆಗೆ ಹಣವನ್ನು ಇಟ್ಟಿಲ್ಲ ಮತ್ತು ಸ್ಪಷ್ಟವಾಗಿ ಕೂಡ ಇವತ್ತು ಎಸ್ ಸಿ ಪಿ ಟಿ ಎಸ್ ಪಿ ಗಿಟ್ಟಂಥ ಹಣವನ್ನು ಬೇರೆ ಉದ್ದೇಶಕ್ಕೆ ಬಳಸುವಂಥದ್ದು ಹುನ್ನಾರು ಕೂಡ ನಡೀತಾ ಇದೆ ಮತ್ತು ಏನು ನಮ್ಮ ಶೋಷಿತ ಸಮುದಾಯದ ಅಭಿವೃದ್ಧಿಗೆ ಇಟ್ಟಂತಹ ಹಣವನ್ನು ಕೂಡ ಅದನ್ನ ಬೇರೆ ಉದ್ದೇಶಕ್ಕೆ ಬಳಸುವ ಮುಖಾಂತರ ಈ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಈ ಸರ್ಕಾರ ನಡಲಿಕ್ಕೆ ನಡೆಸಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ ಮತ್ತು ಅಧಿಕಾರಿಗಳ ಒಂದು ಪೇಮೆಂಟ್ಸದ ಕೂಡ ಕೂಡ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ ಯಾವುದೋ ಒಂದು ಯೋಜನೆ ಜಾರಿ ಮಾಡಬೇಕಾದ್ರೆ ಇವತ್ತು ವಿನಾಭ್ಯಾಸ ಆಗ್ತಾ ಇವತ್ತು ಅವ್ರ ಪಕ್ಷದ ಶಾಸಕರು ಇವತ್ತು ಸರ್ಕಾರದ ವಿರುದ್ಧ ಬಂಡ್ ಸಂದರ್ಭ ಇವತ್ತು ಬಂದೊದಗಿದೆ ಈ ಸಂದರ್ಭದಲ್ಲಿ ಏನು ಬಜೆಟ್ ಬಜೆಟನ್ನು ಮನ್ನೆ ಮಾಡಿದ್ದಾರೆ ಅದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸ್ತಾ ಇದೆ ಮತ್ತು ಹಿಂದೂಗಳಿಗೆ ಒಂದು ಚಂಬಣ್ಣ ಕೊಟ್ಟಂತ ಅದು ಬಜೆಟ್ ಆಗಿದೆ ಯಾಕಂದ್ರೆ ಹಿಂದೂಗಳಿಗೆ ಪೂರಾ ಅನ್ಯಾಯವನ್ನು ಮಾಡಿದಾರ ಶೋಷಿತ ಸಮುದಾಯಕ್ಕೂ ಅನ್ಯಾಯ ಮಾಡಿದಾರ ಮತ್ತು ರೈತರಿಗೂ ಕೂಡ ಈ ಸರ್ಕಾರ ಅನ್ಯಾಯವನ್ನು ಮಾಡ್ತಾ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ